ಕಮಲ್ ಹಾಸನ್ ಇವತ್ತು ಕನ್ನಡದ ವಿರೋಧಿಯಾಗಿರುವ ಕಮಲ್ ಹಾಸನ್ ಕಮಲ್ ಹಾಸನ್ ತಮಿಳುನಾಡಿನಲ್ಲಿ ಮಾತನಾಡ್ತಾ ತಮಿಳಿನಿಂದ ಕನ್ನಡ ಹುಟ್ಟಿದೆ, ಇಂಥ ಒಂದು ಕೆಟ್ಟ ಚಿಂತನೆ ಕಮಲ್ ಹಾಸನ್ ಬಂದದ್ದು ಅತ್ಯಂತ ಅಗೌರವ, ಅಪಮಾನ. ಕಮಲ್ ಹಾಸನ್ ಕನ್ನಡದ ಬಗ್ಗೆ ಮಾತನಾಡೋದಕ್ಕೆ ಯಾರು? ಕನ್ನಡದ ಬಗ್ಗೆ ಗೌರವದಿಂದ ಮಾತಾಡಬೇಕಾಗಿತ್ತು. ಏನು ಬೇಕಾದರೂ ಮಾತಾಡು, ಆದರೆ ಕನ್ನಡದಿಂದ ಇವತ್ತು ಇಡೀ ವಿಶ್ವದಲ್ಲೇ ಒಂದು ಬೆಳಕು ಬಂದಿದೆ. ಅದ್ಭುತವಾದಂಥ ಇತಿಹಾಸ ಇದೆ ಕನ್ನಡಕ್ಕೆ. ಕನ್ನಡದ ಸೌಂದರ್ಯ, ಕನ್ನಡ ಭಾಷೆಯ ಅದ್ಭುತ, ಕನ್ನಡದ ಅಕ್ಷರದ ಸುಂದರವಾದಂಥ ಅಕ್ಷರ ಒಂದಲ್ಲ ಎರಡಲ್ಲ, ಇಡೀ ಪ್ರಪಂಚದ ಎಲ್ಲ ಭಾಷೆಗಳಿಗಿಂತಲೂ ಕನ್ನಡ ಅದ್ಭುತವಾಗಿ ಕಾಣತಕ್ಕಂಥ ಭಾಷೆ ಮತ್ತು ಐತಿಹಾಸಿಕವಾದಂಥ ಭಾಷೆ. ಭಾಷೆಯ ಬಗ್ಗೆ ಮಾತಾಡಬಾರ್ದಾಗಿತ್ತು, ಏನು ಬೇಕಾದರೂ ಮಾತಾಡ್ಕೊಳ್ಳಿ. ಭಾಷೆಯ ಬಗ್ಗೆ ಮಾತನಾಡತಕ್ಕಂಥದ್ದು ಅಕ್ಷಮ್ಯ ಅಪರಾಧ. ಇದನ್ನ ಲಘುವಾಗಿ ತಗೊಳ್ಬಾರ್ದು. ನಮ್ಮ ರಾಜ್ಯದ ರಾಜ್ಯ ಸರ್ಕಾರ ಬಹಳ ಗಂಭೀರವಾಗಿ ಯೋಚನೆ ಮಾಡಬೇಕಾಗಿದೆ. ಕಮಲ್ ಹಾಸನ್ ತಮಿಳಿನಿಂದ ಕನ್ನಡ ಹುಟ್ಟಿದೆ ಅಂತ ಹೇಳಿದ್ದಾರೆ. ಇದು ವಿಶ್ವದಲ್ಲಿರುವ ಎಲ್ಲ ಕನ್ನಡಿಗರಿಗೂ ಮತ್ತು ಚರಿತ್ರಕಾರರಿಗೂ ಗಮನಕ್ಕೆ ಹೋಗಿದೆ. ನಾವು ಇಡೀ ರಾಜ್ಯದ ಪ್ರತಿನಿಧಿ ಸಂಸ್ಥೆ ಶಾಸನ ಸಭೆಯನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕನಿಷ್ಠ ಒಂದು ದಿನವಾದರೂ ಕರೆದು ಕನ್ನಡದ ಹಿರಿಮೆ, ಕನ್ನಡದ ಚರಿತ್ರೆ, ತಮಿಳುನಾಡು ಇತಿಹಾಸ, ಕನ್ನಡಕ್ಕಿರುವ ಇತಿಹಾಸ ಎಲ್ಲವನ್ನು ಹೇಳಿ ಕನ್ನಡ ಭಾಷೆ ಉನ್ನತವಾದ ಭಾಷೆ, ಕನ್ನಡ ಭಾಷೆ ತನ್ನದೇ ಆದಂಥ ಶಕ್ತಿಯನ್ನು ಹೊಂದಿರುವ ಭಾಷೆ. ಈ ಭಾಷೆಯನ್ನ ಅವಹೇಳನ ಮಾಡಿರ್ತಕ್ಕಂಥ ಈ ವ್ಯಕ್ತಿ ನಿಜಕ್ಕೂ ಅತ್ಯಂತ ಅಗೌರವ. ಈ ಒಂದು ಪರಿಸ್ಥಿತಿಯಲ್ಲಿ ನಾವು ಬಹಳ ಗಂಭೀರವಾಗಿ ಚಿಂತನೆ ಮಾಡಬೇಕಾಗಿದೆ. ಕಮಲ್ ಹಾಸನ್ ಕರ್ನಾಟಕ ಬರೋ ಕೂಡ್ದು, ಕಮಲ್ ಹಾಸನ್ ಸಂಪೂರ್ಣ ಬಹಿಷ್ಕಾರ. ಕಮಲ್ ಹಾಸನ್ ಚಿತ್ರ ಯಾವುದೇ ಕಾರಣಕ್ಕೂ ಓಡ್ಲೇಬಾರ್ದು. ಕಮಲ್ ಹಾಸನ್ ಚಿತ್ರ ಪ್ರದರ್ಶನ ಮಾಡಿದ್ರೆ ಭಾರಿ ಹೋರಾಟ, ಭಾರಿ ಹೋರಾಟ. ಮತ್ತು ಕರ್ನಾಟಕದ ಚಲನಚಿತ್ರರಂಗ, ವಾಣಿಜ್ಯ ಮಂಡಳಿ, ಕನ್ನಡ ಸಿನಿಮಾ ನಟರು, ನಿರ್ದೇಶಕರು, ನಿರ್ಮಾಪಕರು, ಇಡೀ ಕನ್ನಡ ಚಲನಚಿತ್ರರಂಗ ಸಂಪೂರ್ಣ ಈ ಒಂದು ಪರಿಸ್ಥಿತಿಯಲ್ಲಿ ಗಂಭೀರವಾಗಿ ಚಿಂತನೆ ಮಾಡಬೇಕಾಗಿದೆ. ಇದು ಬಹಳ ಗಂಭೀರವಾದಂಥ ವಿಚಾರ. ನಾವು ಈ ಬಗ್ಗೆ ತೀವ್ರವಾಗಿ ಚಿಂತನೆ ಮಾಡ್ತಾ ಇದ್ದೀವಿ. ಕಮಲ್ ಹಾಸನ್ ಚಿತ್ರ ಯಾವ ಮೂಲಕವೂ ಬರಬಾರ್ದು. ಸರ್ಕಾರನು ಕಾನೂನು ಮಾಡಿ ಬರಕೂಡ್ದಿದು ಅಂತ ಹೇಳಿ.
ಕ್ಷಮೆ ಕೇಳ್ತಾ ಇಲ್ಲ ಸರ್ ಅವರು.
ಒಂದು ನಿಮಿಷ, ಒಂದು ನಿಮಿಷ, ಅದನ್ನು ಹೇಳ್ತೀನಿ, ಅಲ್ಲಿಗೆ ಬರ್ತೀನಿ. ಹಾ, ಬರ್ತೀನಿ ಬರ್ತೀನಿ ಅಲ್ಲಿಗೆ ಬರ್ತೀನಿ. ಈ ಇಷ್ಟಕ್ಕೆ ನಿಲ್ಲಿಸ್ಬಿಟ್ರೆ ಗತಿ ಹಂಗೆ. ಕಮಲ್ ಹಾಸನ್ ಕ್ಷಮಾಪಣೆ ಕೇಳಬೇಕು ಅಂತ ಹೇಳಿ ನಿರಂತರವಾಗಿ ಇಡೀ ರಾಜ್ಯ ಒತ್ತಾಯ ಮಾಡ್ತಾ ಇದ್ದೀವಿ. ಕೇಳಬೇಕಾದ್ದು ಕಮಲ್ ಹಾಸನ್ದು. ಕೇಳಕ್ಕಾಗಲಿಲ್ಲ ಅಂತ ಹೇಳಿದ್ರೆ ಗಂಭೀರವಾಗಿ ನಾವು ಕಮಲ್ ಹಾಸನ್ ಬಹಿಷ್ಕಾರ, ಕರ್ನಾಟಕದ ಗಡಿ ಒಳಗೆ ಕಮಲ್ ಹಾಸನ್ ಆಗಲಿ ಚಿತ್ರ ಆಗಲಿ ನುಗ್ಗಬಾರ್ದು. ಇದ್ರ ಜೊತೆಗೆ ಮುಖ್ಯಮಂತ್ರಿಯವರು ಕಾನೂನು ಇಲಾಖೆಗೆ ತಿಳಿಸಿ, ಮುಖ್ಯ ಕಾರ್ಯದರ್ಶಿ ತಿಳಿಸಿ, ಕಮಲ್ ಹಾಸನ್ ಮೇಲೆ ಕೇಸ್ ದಾಖಲಿಸಬೇಕು, ಕಮಲ್ ಹಾಸನ್ ಮೇಲೆ ಮೊಕದ್ದಮೆ ಹಾಕಬೇಕು, ಕಮಲ್ ಹಾಸನ್ನ ತಮಿಳುನಾಡಿನಿಂದ ಅರೆಸ್ಟ್ ಮಾಡಿ ಕರ್ನಾಟಕ ಹೈಕೋರ್ಟ್ಗೆ ಕರ್ಕೊಂಡು ಬರ್ಬೇಕು, ಕರ್ನಾಟಕ ಜೈಲಿನಲ್ಲಿ ಇಡಬೇಕು. ಇದು ಕರ್ನಾಟಕ ಸರ್ಕಾರ ಮಾಡಬೇಕಾಗಿದೆ. ಕರ್ನಾಟಕ ಸರ್ಕಾರ, ಎಂ ಪಿಗಳು, ಎಂ ಎಲ್ ಎಗಳು, ಮಂತ್ರಿಗಳು, ಶಾಸಕರು ಮೌನವಾಗಿರಬಾರ್ದು, ಬೀದಿಗೆ ಬರ್ಬೇಕು, ಬೀದಿಗೆ ಬರ್ಬೇಕು. ರಾಜಕಾರಣಿಗಳು ಬೀದಿಗೆ ಬರ್ಬೇಕು, ಮಂತ್ರಿಗಳು ಬೀದಿಗೆ ಬರ್ಬೇಕು, ಎಂ ಎಲ್ ಎಗಳು ಬೀದಿಗೆ ಬರ್ಬೇಕು, ಎಂ ಪಿಗಳು ಬೀದಿಗೆ ಬರ್ಬೇಕು. ಕನ್ನಡಕ್ಕಾಗಿ ಕಮಲ್ ಹಾಸನ್ ವಿರುದ್ಧ ಬೀದಿಗೆ ಬರ್ಬೇಕು. ನಾವು ಮುಂದಿನ ದಿನಗಳಲ್ಲಿ ಸಿನಿಮಾ ಬಿಡುಗಡೆ ಆಗೋದಾದರೆ ಕನ್ನಡ ಒಕ್ಕೂಟ ಭಾರಿ ಹೋರಾಟ ಮಾಡ್ತೀವಿ, ಸಾವಿರಾರು ಜನ ಜೈಲಿಗೆ ಕಳಿಸ್ತೀವಿ. ಈ ಹೋರಾಟ ಇಲ್ಲಿಗೆ ಮುಗಿಯೋದಿಲ್ಲ. ಅಂತಿಮವಾಗಿ ಎಲ್ಲ ಕನ್ನಡ ಪರ ಸಂಘಟನೆಗಳು ಸೇರ್ತಾ ಇದ್ದೀವಿ. ಸೇರಿ ಕರ್ನಾಟಕ ಬಂದ್ಗೂ, ಅಖಂಡ ಕರ್ನಾಟಕ ಬಂದ್ಗೂ ಕರೆ ಕೊಡ್ತೀವಿ. ತೀವ್ರವಾದ ಹೋರಾಟ ಅನಿವಾರ್ಯ, ಹೋರಾಟ ಮಾಡಿ ಮಾಡ್ತೀವಿ. ಸ್ಟಾಲಿನ್ ಈ ಬಗ್ಗೆ ತಮಿಳುನಾಡು ಮುಖ್ಯಮಂತ್ರಿಗಳು, ತಮಿಳುನಾಡಿನ ಎಲ್ಲ ರಾಜಕೀಯ ಪಕ್ಷಗಳು ಇದನ್ನು ತೀವ್ರವಾಗಿ ಖಂಡಿಸಬೇಕು. ಇದು ಬಹಳ ಅನ್ಯಾಯ. ಮತ್ತು ಕರ್ನಾಟಕದಲ್ಲಿ ಸಾಹಿತಿಗಳು, ಬರಹಗಾರರು ಎಲ್ಲರೂ ಒಂದೇ ಧ್ವನಿ, ಕನ್ನಡ ಧ್ವನಿ, ಕಮಲ್ ಹಾಸನ್ ಧಿಕ್ಕಾರ, ಕಮಲ್ ಹಾಸನ್ ಧಿಕ್ಕಾರ, ಕಮಲ್ ಹಾಸನ್ ಕ್ಷಮಾಪಣೆ ಕೇಳಲೇಬೇಕು.
ಸರ್, ಈಗ ಮಹೇಶ್ ಜೋಶಿ ಅವರನ್ನ ಈಗ ಸವಲತ್ತುಗಳು, ಸರ್ಕಾರ ಸವಲತ್ತುಗಳನ್ನ ವಾಪಸ್ ಪಡೆದಿದ್ದಾರೆ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಮಹೇಶ್.
ಏನ್ ಮಹೇಶ್ ಜೋಶಿ ಅಂದ್ರೆ ರಾಜ್ಯಪಾಲರ ಬಡ್ದರ್ ಬರ್ಕತ್ತಾರೆ, ಏನಾಗೋಯ್ತು? ಆಕಾಶ ಬಿದ್ದೋಯ್ತೆ ಅಲ್ಲ.
ಅದೇ ಈಗ ವಜಾಗೊಳಿಸುವಂತ ನಿಟ್ಟಿನಲ್ಲಿ ಸರ್ಕಾರ
ಮಹೇಶ್ ಜೋಶಿ ಆ, ಏನಾದರೂ
ಸಾಕಷ್ಟು ನೀವುಗಳೆಲ್ಲ ವಿರೋಧ ಮಾಡಿದ್ರಲ್ಲ, ಈಗ ಅವ್ರನ್ನ ವಜಾ ಮಾಡುವಂತ ನಿಟ್ಟಿನಲ್ಲಿ ಸರ್ಕಾರ ಮುಂದಾಗಿದೆ.
ಯಾರು ವಜಾ ಮಾಡಕ್ಕೆ?
ಜೋಶಿ, ಮಹೇಶ್ ಜೋಶಿ ಅವ್ರನ್ನ.
ಜೋಶಿನ ವಜಾ ಮಾಡಕ್ಕಾಗೋದಿಲ್ಲ. ಜೋಶಿ ಕೊಟ್ಟಿರುವ ಸಂಪುಟ ದರ್ಜೆಯ ಇದನ್ನ ಹಿಂತಗೊಂಡಿದ್ದಾರೆ, ಪಡೆದಿದ್ದಾರೆ, ಗೊತ್ತಾಯ್ತಾ?
ಹಾ, ಸವಲತ್ತುಗಳು ವಾಪಸ್ ಪಡೆದು. ಹಾ ಹಾ ನೀವೇನ್ ಹೇಳ್ತೀರಾ ಸರ್ ಅದಕ್ಕೆ?
ಅದರಿಂದ ನಾವೇನು ಹೇಳ್ಬೇಕು?
ಆ ವಿಚಾರ, ಆ ವಿಚಾರವಾಗಿ ಅಲ್ಲ, ವಾಪಸ್ ಪಡೆದಿದಾರಲ್ಲ ಆ ವಿಚಾರವಾಗಿ
ಯಾಕೆ ನಾವು ಯಾಕೆ ತಲೆ ಕೆಡಿಸ್ಕೋಬೇಕು? ಯಾಕೆ ತಲೆ ಕೆಡಿಸ್ಕೋಬೇಕು? ಅವ್ರೇನಾರ ಭಾರಿ ಈ ರಾಜ್ಯಕ್ಕೆ ಏನಾರ ಅನ್ಯಾಯ ಆಗೋಯ್ತಾ? ಅದರಿಂದ ಏನು ತೊಂದರೆ ಆಯ್ತಾ?
ಮಾಡಿದ್ ಸರಿ ಅಂತ
ನಮ್ಮ ಸರಿನ ತಪ್ಪು ಏನಾರು ಮಾಡ್ಕೊಳ್ಳಿ, ಅವ್ರು ಕಟ್ಕೊಂಡು ನಮ್ಗೆ ಯಾಕೆ ಬೇಕು?
ಸರ್.
ಸರ್ ಸರ್
ಈಗ
ಈಗ R
ಈಗ
ಈಗ
C B R C B final ಬಂದಿತ್ತು.
sir sir ಈಗ Shivraj Kumar ಕೂಡ ಶಿವರಾಜ್ ಶಿವರಾಜ್ ಕುಮಾರ್ ಕೂಡ ಅವತ್ತಿನ ಘಟನೆ ನಡೆಯುವಾಗ ಅಲ್ಲೇ ಇದ್ರು.
ಆ?
ಮತ್ತೆ ಅವರು ಕ್ಷಮೆ ಕೇಳ್ಬೇಕು ಅಂತ ಒಂದ್ ಮಾತು ಕೂಡ ಹೇಳ್ತಾ ಇಲ್ಲ ಶಿವರಾಜ್ ಕುಮಾರ್ ಅವರು.
ಶಿವರಾಜ್ ಕುಮಾರ್ ಆಗಲಿ, ಕರ್ನಾಟಕದ ಎಲ್ಲ ಸಿನಿಮಾ ನಟರುಗಳಿಗೂ ನಾನು ಕಳಕಳಿಯಿಂದ ಹೇಳ್ತಾ ಇದ್ದೀನಿ, ಭಾಳ ಇದು ಗಂಭೀರವಾದ ಪರಿಸ್ಥಿತಿ. ಎಲ್ಲ ನಟರುಗಳು, ನಿರ್ಮಾಪಕರುಗಳು, ನಿರ್ದೇಶಕರುಗಳು, ಸಂಪೂರ್ಣ ವಾಣಿಜ್ಯ ಮಂಡಳಿ ಕಮಲ್ ಹಾಸನ್ ವಿರುದ್ಧ ತೀವ್ರವಾಗಿ ನಿಲ್ಲೇಬೇಕು.
ಅಲ್ಲ, ಶಿವರಾಜ್ ಕುಮಾರ್ ದೊಡ್ಡದ್ ಮಾಡೋದು ಬೇಡ ಅಂತ ಹೇಳ್ತಾ ಇದ್ದಾರೆ ಈ ಘಟನೆನ.
ಯಾರು?
ಶಿವರಾಜ್ ಕುಮಾರ್.
ಶಿವರಾಜ್ ಕುಮಾರ್ ಒಬ್ಬರು ಪ್ರಶ್ನೆ ಅಲ್ರಿ ಇಲ್ಲಿ.
ಹಾ ಹಾ
ಇಡೀ ರಾಜ್ಯದ ಎಲ್ಲ ಕನ್ನಡ ಚಿತ್ರೋದ್ಯಮ, ಕನ್ನಡ ಚಿತ್ರೋದ್ಯಮ, ಇಡೀ ಕನ್ನಡ ಚಿತ್ರೋದ್ಯಮ ಈ ಬಗ್ಗೆ ಭದ್ರವಾಗಿ ನಿಲ್ಲೇಬೇಕು.
ನಿಲ್ಬೇಕು.
ಅಲ್ಲ, ಅಂತ ದೊಡ್ಡ ನಟ ಆ ರೀತಿ ಹೇಳ್ಬೋದಾ ಅಂತ ಶಿವರಾಜ್ ಕುಮಾರ್ ಅವರು.
ಯಾರು?
ಅಟ್ಲೀಸ್ಟ್
ಎಲ್ಲ ನಟರಿಗೂ ಅಪ್ಲೈ ಮಾಡ್ಬೇಕಲ್ಲ ಇದನ್ನ.
ಹಾ ಹಾ ಹಾ
ನೀವು ಸರಿ, ಒಳ್ಳೆ ಕತೆ ಆಯ್ತಲ್ಲ.
ಸರ್ ಸರ್ ಈಗ ಆರ್ ಸಿ ಬಿ ತಂಡ ಫೈನಲ್ ಹೋಯ್ತೆ.
ಸರ್, ಆರ್ ಸಿ ಬಿ ಈಗ ನಾಳೆ ಫೈನಲ್ ಮ್ಯಾಚ್ ಆಡ್ತಾ ಇದೆ, ನೀವ್ ಏನ್ ಹೇಳಕ್ ಬಯಸ್ತೀರಾ ಸರ್?
ನಮ್ ಕರ್ನಾಟಕ ಟೀಮ್ ಗೆಲ್ಬೇಕು.
ನಾವು ಗೆಲ್ಬೇಕು ಅಂತ ಇರ್ತೀವಿ, ಇನ್ನೇನು ಹೇಳಕ್ಕಾಗತ್ತೆ?
ಹಾ, ಅಂದ್ರೆ ಒಂಬತ್ತು ವರ್ಷಗಳ ನಂತರ ಫೈನಲ್ ಬಂದಿದೆ.
ಗೆದ್ಬಿಟ್ರೆ ಇನ್ನು ಅದಕ್ಕಿಂತ ನಾನು ಸಂತೋಷ ಪಡೋಷ್ಟು ಯಾರೂ ಇಲ್ಲ.
ಹಾ, ನಮ್ದೇ ಕಪ್ಪು.
ನಮಗೆ ಒಂದು ದೊಡ್ಡ ಕಿರೀಟ ಸಿಕ್ದಂಗಾಗುತ್ತೆ. ಆದ್ರಿಂದ ಸಮಗ್ರ ಕನ್ನಡಿಗರು ನಾವು ಗೆಲ್ಲಬೇಕು ಅಂತೇಳಿ ಹರಸ್ತೀವಿ, ಹಾರೈಸ್ತೀವಿ.
ನೀವು ನೀವು ಹೋಗ್ತೀರಾ ಸರ್ ನೋಡಕ್ಕೆ?
ನಾನು ಎಷ್ಟೋ ಸಾರಿ ಹೋಗಿದ್ದೀನಿ, ಆಯ್ತಾ. ಈಗ ಇತ್ತೀಚೆಗೆ ಅವರು ಭಾಳ ಕರೆದಿದ್ರು, ಹೋಗೋಕ್ಕಾಗಿಲ್ಲ.
ನೀವು ಹೋದಾಗ ಗೆದ್ದಿಲ್ಲ.
ಯಾಕೆಂದರೆ ಈ ಗಲಾಟೆಲಿ ಇದೀವಲ್ಲ, ಅದಕ್ಕಿಂತ ಜೋರಾಗಿ ಕನ್ನಡದ ಗಲಾಟೆ.
ಹಾ, ಸಂಜೆ ಸಂಜೆ ಟೈಮ್ ನಡೆಯೋದು ಅದಕ್ಕೆ ಸರ್.
ಆ
ಸಂಜೆ.
ರಾತ್ರಿ ವೇಳೆ ನಡೀತದೆ.
ಅಯ್ಯೋ, ಸಂಜೆನೇ ಆದ್ರೂ ಕೂತ್ಕೊಳ್ಳೋಕೆ ಮನ್ಸಲ್ಲಿ ಬರ್ತದೆ, ಏನೇನೋ ಆಗುತ್ತೆ, ಅಲ್ಲೋ ಕೂತ್ಕೊಳ್ಳೋಕೆ ಇರುತ್ತೆ. ನೋಡಿದೆ ನಾನು ಭಾಳ ಹೋಗ್ತಿರ್ತೀನಿ.
ಒಟ್ಟು ಒಳ್ಳೇದಾಗ್ಲಿ, ಆಲ್ the best ಹೇಳಿ ಸರ್.
ಹಾ,
ಆರ್ ಸಿ ಬಿಗೆ ಆಲ್ the best ಹೇಳಿ.
ಆರ್ ಸಿ ಬಿ ಜಯವಾಗಲಿ, ನಮಗೆ ಜಯವಾಗಲಿ, ನಮಗೆ ಒಳ್ಳೆಯದು, ಜಯವಾಗಲಿ. ನಾನಂತೂ ಇಡೀ ನಾಡಿನ ಸಮಗ್ರ ಕನ್ನಡಿಗರ ಪರವಾಗಿ ಆರ್ ಸಿ ಬಿ ಜಯವಾಗಲೇಬೇಕು ಅಂತ.